Uh, ah, hey, yeah. Checking on you haters got bad news. Real dog know I got an attitude.
ಅದು ಅವ್ರು ನಾನು ಸ್ಪಷ್ಟವಾಗಿ ಕೆಲಸ ಕೊಟ್ಟಿದ್ದೆ. ಜಿಲ್ಲಾಧ್ಯಕ್ಷರು ಏನು ಅದಕ್ಕೆ ಸ್ವಲ್ಪ ಬಿಸಿ ಅಂದ್ರೆ ಹ್ಯಾಂಗ್ ಮಾಡೋಣ, ಅವ್ರು ಎಷ್ಟು ಮಟ್ಟದ ಕೆಲಸ ಮಾಡಿದ್ರು ಅಂತ ನಮಗೆ ಗೊತ್ತಿಲ್ಲ. ಯಾಕಂದ್ರೆ ಒಂದು ಎರಡು ಸಲ ಹೋಗಿದ್ದೀನಿ, ನಿಮ್ಗೆ ಯಾರು ಫೋನ್ ಮಾಡಿದ್ರು ಏನು ಅಂತ ಗೊತ್ತಿಲ್ಲ. ಆದರೆ ಪಾಂಪ್ಲೆಟ್ಸು ಗ್ಯಾರಂಟಿ ಕಾರ್ಡ್ಗಳು ತಲುಪಿಸಲೇಬೇಕು ಅಂತ ಹೇಳಿ ಆ ಕೆಲಸ ಅಂತ ನಾನು ಖುದ್ದು ಮಾಡಿದ್ದೀನಿ. ನಿಮಗೆಲ್ಲ ತಲುಪಿದೆ. ಕೆಲವು ಕ್ಯಾಂಪ್ ಆಫೀಸಲ್ಲಿ
ನಮ್ಮ ವಾರ್ಡ್ ಯಾವ್ದು ತಲುಪ ನಮ್ಮ ವಾರ್ಡ್ ಯಾವ್ದು ತಲುಪ ಇಲ್ಲ ಅಣ್ಣ.
ಕೆಲವು ಅಲ್ಲ ಕೆಲವು
ಅಣ್ಣ, ಇಪ್ಪತ್ತೊಂಬತ್ತು ವಾರ್ಡ್ ಯಾವ್ದು ತಲುಪ ಇಲ್ಲ.
ಕೆಲವು ಬ್ಲಾಕ್ ಪ್ರೆಸಿಡೆಂಟ್ ಕೆಲವು ಬ್ಲಾಕ್ ಪ್ರೆಸಿಡೆಂಟ್ಗಳಿಗೆ ಕಳಿಸಿದ್ದೀನಿ, ಕೆಲವು ಕಾಂಗ್ರೆಸ್ ಆಫೀಸಿಗೆ ಕಳಿಸಿದ್ದೀನಿ. ಎಮರ್ಜೆನ್ಸಿಗೆ ಇರಲಿ ಅಂತ ನಾನು ಸ್ವಲ್ಪ ಕ್ಯಾಂಪ್ ಆಫೀಸಲ್ಲಿ ಕೂಡ ಸ್ವಲ್ಪ ಇಟ್ಟಿದ್ದೀನಿ. ನೀವು ಎಲ್ಲೂ ತಲುಪಿಲ್ಲ ಅಂದ್ರೂ ವೆಂಕಟಪತಿ ಅವ್ರಿಗೆ ಹೇಳಿ, ವೆಂಕಟಪತಿ ಅವ್ರಿಗೆ ಹೇಳಿ ಅಲ್ಲಿ ತಲುಪಿಸ್ತಾರೆ. ಏನಣ್ಣ, ಇವಾಗ ಇನ್ನೂ ಒಂದು ಎರಡು ಲಕ್ಷ ಬೆಂಗಳೂರಿಂದ ಬರ್ತಾ ಇದೆ, ಏನು ಮಧ್ಯಾಹ್ನಕ್ಕೆ ಬಂದು ಸೇರ್ಕೊಳ್ಳುತ್ತೆ. ಎಲ್ಲಿ ಇಲ್ಲ, ನೀವೇ ವಾಲಂಟಿಯರ್ಗೆ ಯಾರು ನಿಮ್ಮನ್ನು ಕರೆದು ಕೊಡೋದು ಅವಶ್ಯ ಇದೆ. ಕಾಂಗ್ರೆಸ್ ಕೆಲಸ ಯಾರು ಅವ್ರು ಕರೀಲಿಲ್ಲ ಇವ್ರು ಕರೀಲಿಲ್ಲ ಅನ್ನೋದು ಬಿಟ್ಟುಬಿಡಿ. ಈಗ ನಮ್ಮ ಪಕ್ಷ ಗೆಲ್ಲುವಂತ ಒಳ್ಳೆ ಅವಕಾಶಗಳಿದೆ. ನೀವೆಲ್ಲ ಕೆಲಸ ಮಾಡಿದ್ರೆ ಇನ್ನೂ ಸುಸೂತ್ರವಾಗಿ ಎಲೆಕ್ಷನ್ ಆಗುತ್ತೆ. ಹಾಗಾಗಿ ಇನ್ಮೇಲೆ ನಾವೆಲ್ಲ ಒಟ್ಟಿಗೆ ಇರ್ತೀವಿ. ಇವಾಗ ನನಗೆ ಸಮಯ ಇಲ್ಲ, ಮುಂದೆ ನಿಮ್ಮ ಜೊತೆನೇ ಇರ್ತೀನಿ. ನಾವೇನು ನನ್ನ ಈಗಾಗಲೇ ಹೋದ ಮೀಟಿಂಗಲ್ಲಿ ಹೇಳಿದೆ, ನನಗೇನು ಬೆಂಗಳೂರಲ್ಲಿ ಯಾವ ಬಿಸ್ನೆಸ್ ಇಲ್ಲ, ಸ್ಕೂಲು ಇಲ್ಲ, ಎಂಥದ್ದು ಇಲ್ಲ. ಇಷ್ಟು ವರ್ಷ ನಾನು ಪಾರ್ಟಿ ಆಫೀಸ್ ಕೆಲಸ ಮಾಡಿದೆ. ಗುಲ್ಬರ್ಗ, ರಾಯಚೂರು ಎಲ್ಲ ಕಡೆ ಕೂಡ ನಾನು ನನ್ನ ಹೆಂಡತಿ ಪದ್ಮ ಅವಳು ಗೊತ್ತು, ಅವಳು ಕೇಳಿ ಹೇಳ್ತಾಳೆ ನಾನು ಎಷ್ಟು ದಿನ ಮನೇಲಿ ಇರ್ತಾ ಇದ್ದೆ, ಎಷ್ಟು ದಿನ ಆಚೆ ಇರ್ತಾ ಇದ್ದೆ ಅಂತ. ಆ ಥರ ಪಕ್ಷದಲ್ಲಿ ನಾವು ಕೆಲಸ ಮಾಡಿಕೊಂಡು ನನಗೆ ಹತ್ತು ವರ್ಷ ನಾನು ಗುಲ್ಬರ್ಗ, ರಾಯಚೂರು, ಆ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ತಿರುಗಿದ್ದೀನಿ, ಪಕ್ಷ ಸಂಘಟನೆ ಮಾಡಿದ್ದೀನಿ. ಎಲ್ಲ ಹಾಕೊಂಡು ಹೋಗ್ತೀನಿ ನಾನು. ಇನ್ನು ಇಲ್ಲಿ ನೀವು ಎಲೆಕ್ಟ್ ಮಾಡಿದ್ರೆ ನಾನು ಇಲ್ಲೇ ಇರ್ತೀನಿ, ನಿಮ್ಮ ಜೊತೆ ಇರ್ತೀನಿ. ನಿಮ್ಗೆ ಏನು ಬೇಕು, ನಿಮಗೆ ಒಳ್ಳೆ ನಾಯಕತ್ವ ನಾನು ಕೊಡ್ತೀನಿ. ನಿಮ್ ನಿಮಗೆ ಒಳ್ಳೆ ಅಲ್ಲ, ನೀವು ನೋಡಿದ್ದೀರಾ, ನೀವೆಲ್ಲರೂ ನೋಡಿದಿರಾ, ಬೆಂಗಳೂರಲ್ಲಿ ಇರ್ತಾರೆ, ಇಲ್ಲಿ ಬರ್ತಾರೆ ವಾರ ಎರಡು ದಿನ. ನಾನು ಹಂಗಲ್ಲ, ನಾನು ಬಂದ್ರೆ ಇಲ್ಲೇ ಇದ್ಬಿಡ್ತೀನಿ. ನನಗೆ ಬೇರೆ ಏನು ಕೆಲಸ ಇಲ್ಲ. ನಿಮ್ಗೆ ಹೇಳ್ತಾರೆ, ನನಗೆ ಯಾವ ಬಿಸ್ನೆಸ್ಸು ಇಲ್ಲ, ನನಗೆ ಬೆಂಗಳೂರಲ್ಲಿ ಏನು ಕೆಲಸನೂ ಇಲ್ಲ. ಹಂಗಾಗಿ ಆಮೇಲೆ ಇಲ್ಲೇ ನನ್ನ ರಿಲೇಟಿವ್ಸ್ ಎಲ್ಲ ಇಲ್ಲೇ ಇದ್ದಾರೆ, ನನಗೆ ಬೆಂಗಳೂರಲ್ಲಿ ಏನು ಕೆಲಸ ಇಲ್ಲ. ಹಂಗಾಗಿ ನಿಮ್ಮ ಜೊತೆ ಇರ್ತೀನಿ. ನಿಮ್ಮ ನಿಮ್ಗೆ ಏನು ಬೇಕು, ಪಕ್ಷ ಬಲವಾಗಬೇಕು. ಅಲ್ಲಲ್ಲಿ ಏನು ಈ ಐದು ವರ್ಷದಲ್ಲಿ ಬಹಳಷ್ಟು ಬೆಳವಣಿಗೆಗಳಾಗಿದೆ. ಭದ್ರಕೋಟೆ ಅಂತ ಇದ್ದಿದ್ದು ಕಾಂಗ್ರೆಸ್ ಇವತ್ತು ಏನೇನೋ ಬೆಳವಣಿಗೆಗಳಿಂದ ಸ್ವಲ್ಪ ಡಿಸ್ಟರ್ಬ್ ಆಗಿ ಅವೆಲ್ಲ ಸರಿ ಮಾಡ್ಕೋಬೇಕಾಗತ್ತೆ. ಆಮೇಲೆ ಯಾರು ನಿಷ್ಠಾವಂತ ಕಾರ್ಯಕರ್ತರು ಪಕ್ಷಕ್ಕೆ ದುಡಿತಾರೆ ಅಂಥವ್ರಿಗೆ ಸ್ವಲ್ಪ ಗುರುತಿಸಿ ಒಳ್ಳೆ ಹುದ್ದೆಗಳನ್ನು ನೀಡುವಂತ ಕೆಲಸ ಆಗಬೇಕಾಗಿದೆ. ಏನು ಎಲ್ಲ ಕಾರ್ಯಕರ್ತರು ಶ್ರೀಮಂತರು ಇರಲ್ಲ, ಎಲ್ಲ ಕಾರ್ಯಕರ್ತರು ಪಾಪ ಸುಮಾರು ಜನ ಅಣ್ಣ ಹೇಳ್ದಂಗೆ ಮನೆಯಿಂದ ತಂದು ಹಾಕೋರು ನನ್ನಂಥವ್ರೇ ಇರೋದಿಲ್ಲ. ಯಾರು ಕೆಲಸ ಮಾಡ್ಕೊಂಡು ಕಾಂಟ್ರಾಕ್ಟ್ ಮೇಲೆ ಇಲ್ಲ. ಯಾವಾಗ ಬಂದು ಕಾಂಗ್ರೆಸ್ ಆಫೀಸಲ್ಲಿ ಸಿಗ್ತಾರೆ ಅಂದ್ರೆ ಬೇರೆ ಎಲ್ಲೂ ಕೆಲಸ ಮಾಡ್ತಾರೆ, ಕಾಂಗ್ರೆಸ್ ದುಡಿತಾರೆ ಅಂತಾನೆ ಅರ್ಥ.
ಮನೆಯಿಂದ ಕೈಯ ಕೈಯಿಂದ ಕಾಸಾಕಿ ಈ ಪಕ್ಷಕ್ಕೆ ಸೇವೆ ಮಾಡ್ತಾ ಇದ್ದಾರೆ ಅಂತ ಅವ್ರನ್ನ ಗುರುತಿಸಿ ನಾವು ಮುಂದಿನ ದಿನಗಳಲ್ಲಿ ಸೂಕ್ತ ಸ್ಥಾನಮಾನ ಕೊಡ್ತೀವಿ. ನೀವೆಲ್ಲ ಬೇಜಾರು ಮಾಡ್ಕೋಬೇಡಿ. ಈ ಎರಡು ಮೂರು ದಿನ ನೀವು ಕಷ್ಟಪಟ್ಟು ಕೆಲಸ ಮಾಡಿ, ಎಲ್ಲೂ ಒಂದು ಓಟು ಮಿಸ್ ಆಗಬಾರ್ದು. ನಿಮ್ಮ ನಿಮ್ಮ ಕಡೆ ಏನು ಬೇಕು, ಪಾಂಪ್ಲೆಟ್ಸ್ ಬೇಕಾ, ಏನು ಬೇಕು, ನೀವು ತಗೊಂಡು ವಾಲಂಟ್ರಿ ಮಾಡಿ. ಅವರು ಕರೆ ಇಲ್ಲ, ಇವ್ರು ಸಿಕ್ಕಾಪಟ್ಟೆ ಬೆಳವಣಿಗೆಗಳಾಗಿದೆ, ಅದರಿಂದ ಸ್ವಲ್ಪ ಡಿಫ್ರೆನ್ಸ್ ಇದೆ. ಬಟ್ ಏನಂದ್ರೆ ನೀವೆಲ್ಲ ಕಾಂಗ್ರೆಸ್ ಅವರು ಅನ್ನೋದನ್ನು ಜ್ಞಾಪಕ ಇಟ್ಕೊಂಡು ನೀವು ಯಾರು ಕರೀತಾರೋ ಬಿಡ್ತಾರೋ ನೀವು ಬೂತ್ಗಳಿಗೆ ಹೋಗಿ ಓಟ್ ಕೇಳಿ, ಮತ ಕೇಳಿ, ನಿಮ್ಮ ಬೂತ್ಗಳಲ್ಲಿ ಲೀಡ್ ಕೊಡಿಸಿ. ನಾವೆಲ್ಲ ನೀವು ಗೆಲ್ತೀವಿ, ಗೆದ್ದು ನಿಮ್ಮ ಜೊತೆಲಿ ಇರ್ತೀವಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.
ನಾವೆಲ್ಲ ವಾಲಂಟಿಯರ್ ಕೆಲಸ ಮಾಡ್ತಾ ಇದ್ದೀವಿ, ನಿಮ್ಮ ಗಮನಕ್ಕೆ ನಾವು ಬರ್ತಾ ಇದೀವಿ ಗೊತ್ತಿಲ್ಲ. ಬಟ್ ನಾವು ಮುಂಚೂಣಿ ಘಟಕದಲ್ಲಿ ಅಧ್ಯಕ್ಷ.